ರೈತರನ್ನು ನಾಶ ಮಾಡಲು ಹೊರಟಿರುವ ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷ ಜೆಡಿಎಸ್ ಅನ್ನು ಈ ಬಾರಿ ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸಿ ರೈತ ಸಮುದಾಯವನ್ನು ರಕ್ಷಿಸಿಕೊಳ್ಳೋಣ ಎಂದು Karnataka ರಾಜ್ಯ ರೈತ ಸಂಘದ ರಾಜ್ಯ ಗೌರವಾಧ್ಯಕ್ಷರಾದ ಚಾಮರಸ ಮಾಲಿ ಪಾಟೀಲ್ ಅವರು ಹೇಳಿದರು.
ಇದೆ. ಈ ಒಂದು ದೊಡ್ಡ ಚುನಾವಣೆಯಲ್ಲಿ Karnataka ದ ರೈತರು ತೆಗೆದುಕೊಳ್ಳಬೇಕಾದ ನಿರ್ಧಾರವನ್ನು ಈಗಾಗಲೇ ತೆಗೆದುಕೊಂಡಾಗಿದೆ. ಯಾವುದೇ ಕಾರಣಕ್ಕೂ ಬಿ ಜೆ ಪಿ ಮತ್ತು ಮಿತ್ರ ಪಕ್ಷಗಳನ್ನು ಈ ಚುನಾವಣೆಯಲ್ಲಿ ಸೋಲಿಸಬೇಕು ಅಂತ ಒಂದು ಮಹತ್ವವಾದಂಥ ತೀರ್ಮಾನ Karnataka ರಾಜ್ಯ ರೈತ ಸಂಘ ತೆಗೆದುಕೊಂಡಿದೆ. ಹಾಗೆ ಸರ್ವೋದಯ Karnataka ಪಕ್ಷ ಕೂಡ ತೆಗೆದುಕೊಂಡಿದೆ. ಅದಲ್ಲದೆ ದೆಹಲಿಯಲ್ಲಿ ನಡೆದಂಥ ಸುಮಾರು ಐನೂರ ನಲವತ್ತು ರೈತಪರ ಸಂಘಟನೆಗಳು ಸೇರಿ ಸಂಯುಕ್ತ ಕಿಸಾನ್ ಮೋರ್ಚಾ ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ಮಾರ್ಚ್ ಹದಿನಾಲ್ಕರಂದು, ಅದು ಕೂಡ ಭಾಳ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಚರ್ಚೆ ಮಾಡಿ ಎನ್ ಡಿ ಎ ಮತ್ತು ಮಿತ್ರ ಪಕ್ಷಗಳನ್ನು ಸೋಲಿಸಬೇಕಂತೇಳಿ ತೀರ್ಮಾನ ತಗೊಂಡಿದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಸ್ತ ರೈತರನ್ನು ಸಂಘಟಿಸಿ ನಮ್ಮ ಹೋರಾಟವನ್ನು ಮುಂದುವರೆಸೋಣ. ಮುಂದಿನ ದಿನಗಳಲ್ಲಿ ದುಡಿಯುವ ಜನ ಎಲ್ಲ ಒಂದಾಗಿ ಪರ್ಯಾಯ ರಾಜಕೀಯ ಕಟ್ಟುವ ಕಡೆಗೂ ಹೆಜ್ಜೆ ಹಾಕೋಣ ಎಂದು ಹೇಳಿದರು.
ಯಾಕೆ ನಾವು ಸೋಲಿಸಬೇಕು ಅನ್ನೋದಕ್ಕೆ ಬಹಳಷ್ಟು ಕಾರಣಗಳಿವೆ, ಬಹಳಷ್ಟು ಕಾರಣಗಳು ಇವೆ, ಸಕಾರಣಗಳಿವೆ. ಮೊದಲನೇದಾಗಿ ಮೋದಿಯವರು ಕೊಟ್ಟಂತ ಎಲ್ಲ ಆಶ್ವಾಸನೆಗಳು, ರೈತಗೆ ಕೃಷಿ ಕ್ಷೇತ್ರಕ್ಕೆ ಕೊಟ್ಟಂತ ಆಶ್ವಾಸನೆಗಳು ಸಂಪೂರ್ಣ ಸುಳ್ಳಾಗಿವೆ. ಖಚಿತ ಭರವಸೆಗಳು ಕೂಡ, ಲಿಖಿತ ಭರವಸೆಗಳು ಕೂಡ ಸುಳ್ಳಾಗಿವೆ. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಗಿಂತ ಮುಂಚೆ ಉತ್ತರ ಪ್ರದೇಶದ ಒಂದು ದೊಡ್ಡ ಚುನಾವಣಾ ರ್ಯಾಲಿಯಲ್ಲಿ ಹೇಳ್ತಾರೆ ಮೋದಿಜಿಯವರು, ಕೇಂದ್ರ ಮೇ ಭಾಜಪಾ ಸರ್ಕಾರ ಬನ್ನೆ ಕೆ ಬಾದ್ ಪಹಲಾ ಹಿ ಮೀಟಿಂಗ್ ಮೇ ಪಹಲಾ ಹಿ ಕಾಮ್ ಕಿಸಾನೋं का कर्ज माफ कर दिया जाएगा, ये ಮೇರೆ ಜಿಮ್ಮೆವಾರಿ ಸಮಜ್ ಲೀಜಿಯೇ ಅಂತ ಹೇಳ್ತಾರೆ. ಅಂದ್ರೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೊದಲನೇ ಮೀಟಿಂಗ್ನಲ್ಲಿ ಮೊದಲನೇ ಕೆಲಸ ರೈತರ ಸಾಲ ಮನ್ನಾ ಮಾಡ್ತೀವಿ, ಇದು ನನ್ನ ಜವಾಬ್ದಾರಿ ಅಂತ ತಿಳ್ಕೊಡ್ರಿ ಅಂತ ಹೇಳ್ತಾರೆ.
ಆದರೆ ಹತ್ತು ವರ್ಷ ಆಯಿತು, ಹತ್ತು ವರ್ಷ ಆಯಿತು, ಎರಡು ಟರ್ಮ್ ಪ್ರಧಾನಮಂತ್ರಿಗಳಾಗಿ ಅಧಿಕಾರ ನಡೆಸಿದರು, ರೈತರ ಸಾಲ ಮನ್ನಾ ಮಾಡಲಿಲ್ಲ. ಬಲ್ಕೆ ಕಾರ್ಪೊರೇಟ್ ಕಂಪನಿಗಳ, ಅದಾನಿ, ಅಂಬಾನಿ ಇನ್ನಿತರ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳ ಮಾಲೀಕರ ಹದಿನಾಲ್ಕು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದರು. ಇದು ಮೊದಲನೆಯ ಸುಳ್ಳು, ಮೋಸ, ರೈತರಿಗೆ ಮಾಡಿದಂಥ ಮೋಸ, ಈ ದೇಶದ ರೈತರಿಗೆ ಮಾಡಿದಂಥ ದೊಡ್ಡ ಮೋಸ.
Karnataka ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ ಅವರು ಮಾತನಾಡಿ, ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ರೈತರ ಸಾಲ ಡಬಲ್ ಆಗಿದೆ, ರೈತರ ಆತ್ಮಹತ್ಯೆಗಳು ನಿಂತಿಲ್ಲ, ಬದುಕಿನ ಬಾಧೆ ತಾಳಲಾರದೆ ನಿತ್ಯ ಮೂವತ್ತು ಜನ ರೈತರು ಸಾವನ್ನಪ್ಪುತ್ತಿದ್ದಾರೆ ಎಂದು ಹೇಳಿದರು.
ಅನ್ನ ಬೆಳೆದು ಕೊಡೋ, ಯಾಕಂದರೆ ಬಸವಣ್ಣ ನಾಡಿದು Karnataka. ಸಾಧು ಸೂಫಿಗಳು, ಸಂತರು, ತತ್ವ ಪದಾಧಿಕರು ತಿರುಗಾಡದಂಥ ನೆಲ ಇದು. ಕುವೆಂಪು ಅವರು ವೈಚಾರಿಕವಾದಂಥ ವೈಚಾರಿಕ ಬಿತ್ತದಂಥ ನಾಡಿದು. ಅನ್ನ ಬೆಳೆಯವರಿಗೆ, ಶ್ರಮಿಕರಿಗೆ ಭಾಳ ಗೌರವ ಕೊಟ್ಟಿದ್ದರು ಸರಳ ಸಂಸ್ಕೃತಿ, ಶ್ರಮಿಕ ಸಂಸ್ಕೃತಿ. ಅನ್ನ ಬೆಳೆಯೋರಿಗೆ ಬದುಕನ್ನು ಕಿತ್ಕೊಳ್ಳೋಕೆ ಹೊರಟಿರುವಂಥ ಶ್ರಮ ಸಂಸ್ಕೃತಿಯ ವಿರೋಧಿಯಾಗಿರುವಂಥ ನರೇಂದ್ರ ಮೋದಿಯವರ ಆಡಳಿತವನ್ನು ಕಿತ್ತೊಗೆಯೋಕ್ಕೆ ನೀವೆಲ್ಲರೂ ಈ ಇಪ್ಪತ್ತಾರನೇ ತಾರೀಕು ಬಿ ಜೆ ಪಿ ಮತ್ತು ಮಿತ್ರ ಪಕ್ಷಗಳ ವಿರುದ್ಧ ಮತ ಹಾಕಬೇಕು ಅಂತೇಳಿ ರೈತ ಸಮುದಾಯ ಪರವಾಗಿ ಈ ಕ್ಷೇತ್ರದ ಎಲ್ಲ ಮತದಾರರು ಕೈ ಮುಗಿದು ಕೇಳ್ಕೊತಿದ್ದೀವಿ. ಈ ಮೂಲಕ ದೇಶವನ್ನು ಉಳಿಸಿ, ಸಂವಿಧಾನವನ್ನು ಉಳಿಸಿ, ಪ್ರಜಾಪ್ರಭುತ್ವವನ್ನು ಉಳಿಸಿ, ಪರಂಪರೆಯ ಭಾರತದ ಪರಂಪರೆಯ ಉಳಿಸಿ ಅಂತ ವಿನಂತಿ ಮಾಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ Karnataka ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರವಿಕಿರಣ ಪುಣಚ, ಜಿಲ್ಲಾಧ್ಯಕ್ಷರಾದ ಗುರುಶಾಂತಪ್ಪ, ಪ್ರಧಾನ ಕಾರ್ಯದರ್ಶಿ ಬಿಡಿ ಮಹೇಶ್ ಉಪಸ್ಥಿತರಿದ್ದರು.